Gangavathi ನಗರಸಭೆ ವ್ಯಾಪ್ತಿಯ ಗುಂಡಮ್ಮ ಕ್ಯಾಂಪ್ ಬಳಿ ನಿರ್ಮಿಸಲಾಗಿರುವ ತರಕಾರಿ ಮಾರುಕಟ್ಟೆ ಹಾಗೂ ಫಿಶ್ ಮಾರ್ಕೆಟ್ ಇಂದು ಉದ್ಘಾಟನೆ ಆಗಬೇಕಿತ್ತು. ಆದರೆ ಕೆಲವು ಸಮಸ್ಯೆಗಳಿಂದಾಗಿ ತಾತ್ಕಾಲಿಕವಾಗಿ ಒಂದು ವಾರ ಮುಂದೂಡಿಕೆ ಮಾಡಲಾಗಿದೆ ಎಂದು ನಗರಸಭೆಯ ಅಧ್ಯಕ್ಷರಾದ ಮೌಲಾಸಾಬ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಮೇಶ್ ಚೌಡ್ಕಿ ಸೇರಿದಂತೆ ಪೌರಾಯುಕ್ತ ವಿರೂಪಾಕ್ಷ ಮೂರ್ತಿ ಹೇಳಿದರು. ಅವರು ಈ ಕುರಿತಂತೆ ನಗರಸಭೆಯ ಸಭಾಂಗಣದಲ್ಲಿ ಸುದ್ದಿಗಾರರೊಂದಿಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನಗರಸಭೆ ವ್ಯಾಪ್ತಿಯ ಬೀದಿ ವ್ಯಾಪಾರಿಗಳನ್ನು ಮಾರುಕಟ್ಟೆಗೆ ಸ್ಥಳಾಂತರಿಸುವ ಕುರಿತು ವ್ಯಾಪಾರಸ್ಥರಿಗೆ ಹೇಳಲಾಗಿತ್ತು. ಆದರೆ ನಿರ್ಮಿಸಲಾದ ತರಕಾರಿ ಮಾರುಕಟ್ಟೆಗಳಲ್ಲಿ ವ್ಯಾಪಾರಿಗಳಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸುವ ಉದ್ದೇಶದಿಂದ ಹಾಗೂ ಅಲ್ಲಿನ ಕೆಲವು ಪ್ರಮುಖ ವಸ್ತುಗಳು ಕಳ್ಳರಿಂದ ಕಳ್ಳತನ ಆಗಿರುವ ಪ್ರಯುಕ್ತ ಅವುಗಳನ್ನೆಲ್ಲ ಪರಿಶೀಲಿಸಿ ಟೆಂಡರ್ ಪ್ರಕ್ರಿಯೆ ಆರಂಭಿಸಲಾಗುವುದು. ಜೊತೆಗೆ ಮಾರುಕಟ್ಟೆಯ ಸುತ್ತಮುತ್ತಲೂ ಬೃಹತ್ ತಡೆಗೋಡೆ ನಿರ್ಮಿಸುವುದು, ವ್ಯಾಪಾರಿಗಳಿಗೆ ಅಗತ್ಯ ಇರುವ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದು ಹಾಗೂ ಎರಡು ಮಾರುಕಟ್ಟೆಗಳ ಕುಂದು ಕೊರತೆಗಳನ್ನು ನಿವಾರಿಸುವುದರ ಮೂಲಕ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಿ ಬಹುತೇಕ ವಾರ ಅಂತ್ಯದೊಳಗೆ ಸಾರ್ವಜನಿಕರಿಗೆ ಸಮರ್ಪಿಸಲಾಗುವುದು ಎಂದು ಹೇಳಿದರು.
ಯಾರು ಇಟ್ಕೊತಾರೆ ಅವ್ರ ಮೇಲೆ ಕಂಪ್ಲೀಟಾಗಿ ನಾವು ದಂಡ ಹಾಕುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಆಮೇಲೆ ಫುಟ್ಪಾತ್ ಮೇಲೆ ಯಾರು ಆ ಅಂಗಡಿ ಮಾಲೀಕರು ಆ ಬಟ್ಟೆ ಹಾಕೋದಾಗಲಿ ಅಥವಾ ಅವರು ಸಾಮಾನು ಇಡೋದಾಗಲಿ ಅಂಥವೆಲ್ಲ ಮಾಡಲಿದ್ದಂಗೆ ನಾವು ಒಂದು first on the priority basis preliminary ಆಗಿ ನಾವು ಒಂದು ಅನೌನ್ಸ್ಮೆಂಟ್ ಮಾಡ್ತೀವಿ.
notice.
ಆದರೂ ಸಹ ಅವ್ರು ಹಂಗೆ ಇಟ್ಕೊಂಡಾರಂದರೆ ನಾವು ಏನು ಇಟ್ಕೊಂಡಾದ್ರೆ ಅವನ್ನೆಲ್ಲ ಎತ್ತಾಕೊಂಡು ಬರ್ತೀವಿ ನಮ್ಮ ಟ್ರ್ಯಾಕ್ಟ್ರಲ್ಲಿ.
ಈಗ ಇವ್ರು ತಳ್ಳು ಬಂಡಿ ಲಾಸ್ಟ್ ಟೈಮ್ ಹಂಗೆ ಮಾಡಿಬಿಟ್ರು.
ನೋಡ್ರಿ, ಈಗ ತಮಗೆಲ್ಲ ಗೊತ್ತಿದೆ,
ಸರ್, ಆ ಮಾರ್ಕೆಟ್ ನಿರ್ಮಾಣ ಆಗಿದ್ದು ಮೂಲ ಉದ್ದೇಶ.
ಹ್ಞೂ.
Gangavathi ನಗರದಲ್ಲಿ ಪ್ರತಿಯೊಂದು ರಸ್ತೆಯಲ್ಲಿ ಬಂಡಿಗಳು ಇಟ್ಕೊಂಡಾರೆ.
ಹೌದು.
ಪ್ರತಿಯೊಂದು ಪ್ಲ್ಯಾಟ್ಫಾರ್ಮ್ ಮೇಲೆ, ಫುಟ್ಪಾತ್ ಮೇಲೆ ಏನು ಮಾಡ್ಕೊಂಡಾರೆ, ಯಾವುದೋ ಒಂದು ಏನು ಹಣ್ಣಿಂದು ಒಂದು ಪುಟ್ಟಿ ಇಟ್ಕೊಂಡಾರೆ. ಈ ಥರ ಇಟ್ಕೊಂಡು ಮಾರಾಟ ಮಾಡ್ತಾ ಇದ್ದಾರೆ. ಬಟ್ ಯಾವುದೇ ಈ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅಲ್ಲಿ ಆ ಥರ ಮಾರಾಟ ವಹಿವಾಟು ಮಾಡಲಿಕ್ಕೆ ಅವಕಾಶ ಇಲ್ಲ. ನಾವೊಂದು ನಿಗದಿತ ಸ್ಥಳ ಇಷ್ಟು ದಿನ ತೋರಿಸಿದ್ದಿಲ್ಲ. ಅದು ಏನಾಗಿತ್ತು, ಜೋನ್ಸ್ ಮಾಡಿ ಮಾಡಬೇಕಾಗಿತ್ತು. ಆದರೆ ನಮ್ಮಲ್ಲಿ ಜಾಗ ಅವೈಲಬಿಲಿಟಿ ಇಲ್ಲ, ಸರ್ಕಾರದ ಒಂದು ಜಾಗ ಅವೈಲಬಿಲಿಟಿ ಇಲ್ಲ ನಾವು ಜೋನ್ಸ್ ಮಾಡೋಕ್ಕೆ. ಅಂದರೆ ಅವ್ರಿಗೆ ಜೋನಲ್ ಮಾಡಿ ಪ್ಲೇಸಸ್ ತೋರಿಸೋಕ್ಕೆ ಒಂದು 4 ಝೋನ್ ಮಾಡಿ ವೆಂಡಿಂಗ್ ಝೋನ್ಸ್ ಅಂತ ಹೇಳ್ತೀವಿ ನಾವು, ಅದನ್ನು ಮಾಡಿ ಮಾಡಬೇಕಾಗಿತ್ತು.
ಮಾಡಿಕೊಡಕ್ಕೆ. ಮಾಡಿಕೊಟ್ರು.
ಆದರೆ ನಮ್ಮಲ್ಲಿ ಜಾಗ ಅವೈಲೇಬಲ್ ಇಲ್ಲದ ಕಾರಣ ನಾವೇನು ಮಾಡ್ತಾಯಿದ್ದೀವಿ, ಈಗ ಟೋಟಲ್ ನಮ್ಮದು ಗುಂಡಮ್ಮ ಮಾರ್ಕೆಟು ಪ್ರಾಂಗಣ ದೊಡ್ಡದಿದೆ, ಬೃಹದಾಕಾರವಾಗಿದೆ. ಅಲ್ಲಿ ಎಲ್ಲರೂ ಬರ್ತಾರೆ, ಸಾರ್ವಜನಿಕರು ಕೂಡ ಅಲ್ಲಿಗೆ ಬರ್ತಾರೆ. ಸೊ that ನಾವು ಇಲ್ಲಿ ಅದು ಶಿಫ್ಟ್ ಮಾಡಿದ ಮೇಲೆ ಕೂಡ ಇಲ್ಲಿ ಯಾರಾದರೂ ಇಟ್ಕೊಂಡ್ರೆ ಅವ್ರ ಮೇಲೆ ಒಂದು ಪೊಲೀಸ್ ಇಲಾಖೆಯವರ ಒಂದು ಇದು ಸಹಕಾರದೊಂದಿಗೆ ಅವ್ರಿಗೆ ದಂಡ ಹಾಕೋದಾಗಲಿ ಅಥವಾ ಅವ್ರ ಸಾಮಾನು ಅವರು ಏನು ಅಂಗಡಿ ಪುಟ್ಟಿ ಅವೇನೆಲ್ಲ ಸೀಸ್ ಮಾಡೋದಾಗಲಿ ಅಥವಾ ಅವ್ರಿಗೆ ಫೈನ್ ಹಾಕೋದಾಗಲಿ ಅಥವಾ ಅವ್ರಿಗೆ ಅಲ್ಲಿ ಕಳಿಸೋದಾಗಲಿ ವ್ಯವಸ್ಥೆ ನಾವು ಮಾಡ್ತೀವಿ.
Gangavathi ನಗರದಲ್ಲಿ ಫುಟ್ಪಾತ್ ಮೇಲೆ ಮತ್ತು ರಸ್ತೆ ಮೇಲೆ ಇರುವ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರನ್ನು ಒಂದು ಶಿಫ್ಟ್ ಮಾಡುವ ಒಂದು ಕಾರ್ಯಕ್ರಮ ನಿಗದಿಪಡಿಸಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಗುಂಡಮ್ಮ ಮಾರ್ಕೆಟ್ನಲ್ಲಿ ಒಂದು ಈ ಹಿಂದೆ ತಾವು ಎಲ್ಲರಿಗೂ ಗಮನಿಸಿದಂತೆ ಸ್ವಲ್ಪ ಸ್ವಚ್ಛತೆ ಹಾಗೂ ಮೂಲಭೂತ ಸೌಕರ್ಯಗಳು ಒದಗಿಸಬೇಕಾಗಿತ್ತು. ಈ ಹಿಂದೆ ಮಾರ್ಕೆಟ್ನಲ್ಲಿ ಸ್ವಚ್ಛತೆ ಹಾಗೂ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿರ್ತದೆ. ಆದರೆ ಕೆಲವು ಪುಂಡರು ನಮ್ಮ ಮಾರ್ಕೆಟ್ನಲ್ಲಿ ವೈರಿಂಗ್ ಕಳ್ತನ ಮಾಡೋದು ಮತ್ತು ಮೀಟ್ರಿಂಗ್ ಕಳ್ತನ ಮಾಡೋದು, ಈ ಥರ ಕೆಲವೊಂದು ನಮ್ಮ ಎಲ್ಲ ನಗರಸಭೆ ಮಳಿಗೆಗಳಿಗೆ ನಾವು ಮೀಟ್ರ್ ಅಳವಡಿಸಿದ್ದೀವಿ, ಅದು ತಗೊಂಡೋಗಿದ್ದಾರೆ. ಆಮೇಲೆ ವೈರಿಂಗ್ ಎಲ್ಲ ಕಿತ್ಕೊಂಡೋಗಿದ್ದಾರೆ. ಅದೇ ರೀತಿಯಾಗಿ ಲೈಟ್ಸ್ ಹಾಕಿದ್ದನ್ನು ಅದಕ್ಕೆ ಒಡೆದಿದ್ದಾರೆ ಲೈಟ್ಸ್ ಎಲ್ಲ. ಈ ಥರ ಆಗಿ ಅದು ಸ್ವಲ್ಪ ಸಮಸ್ಯೆ ಆಗಿತ್ತು. ನಾವೆಲ್ಲ ಪರಿಶೀಲನೆ ಮಾಡಿ ಎಲ್ಲ ಒಂದು ಸದಸ್ಯರು ಮತ್ತು ಅಧ್ಯಕ್ಷರ ಒಂದು ತಂಡ ಮತ್ತು ನಮ್ಮ ಅಧಿಕಾರಿಗಳ ತಂಡದೊಂದಿಗೆ ಅಲ್ಲಿ ಈ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರನ್ನು ಶಿಫ್ಟ್ ಮಾಡೋಕ್ಕೆ ಸ್ವಲ್ಪ ನೆರಳಿನ ವ್ಯವಸ್ಥೆ ಮಾಡಬೇಕಾಗಿರ್ತದೆ. ಅದೇ ರೀತಿಯಾಗಿ ಅವರಿಗೆ ಬೆಳಕಿನ ವ್ಯವಸ್ಥೆ ಮಾಡಬೇಕಾಗಿರ್ತದೆ. ಅದೊಂದು ಗಮನದಲ್ಲಿ ಇಟ್ಕೊಂಡು ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಒಂದು ಹಿತದೃಷ್ಟಿಯಿಂದ ಈಗಾಗಲೇ ಸಂಪೂರ್ಣವಾಗಿ ಸ್ವಚ್ಛತೆಯನ್ನು ಮಾಡಲಾಗಿರುತ್ತೆ. ಮತ್ತು ಎಲ್ಲ ಸರೌಂಡಿಂಗ್ ನಮ್ಮ ಏನು ಗುಂಡಮ್ಮ ಮಾರ್ಕೆಟ್ ಇದೆ, ಟೋಟಲ್ 2.5-3 ಎಕರೆ ಇದೆ, ಅದನ್ನು ಸಂಪೂರ್ಣವಾಗಿ ಫೆನ್ಸಿಂಗ್ ಮಾಡಲಾಗಿರುತ್ತೆ. ಅಂದರೆ ಅಲ್ಲಿ ಯಾರು ರಾತ್ರಿ ಹೊತ್ತು ಬಂದು ನಮ್ಮ ಮಾರ್ಕೆಟ್ನಲ್ಲಿ ಇದು ಅಡಚಣೆ ಮಾಡಿ ಇದು ಸಮಸ್ಯೆಗಳು ಮಾಡಬಾರ್ದು, ಆಮೇಲೆ ಈ ಹಿಂದೆ ಆದಂಥ ಘಟನೆಗಳು ಆಗಬಾರ್ದು ಅಂತೇಳಿ ನಾವು ಮುಂಜಾಗ್ರತೆ ಕ್ರಮವಾಗಿ ಎಲ್ಲ ಮಾರ್ಕೆಟ್ನಲ್ಲಿ ಹದ್ದುಬಸ್ತು ಮಾಡಿ ಫೆನ್ಸಿಂಗನ್ನು ಮಾಡಿ ತಡೆಗೋಡೆಯನ್ನು ನಿರ್ಮಾಣ ಮಾಡಲಾಗಿರುತ್ತೆ.
ತಡೆಗೋಡೆ.
ಈಗ ಆ್ಯಕ್ಚುಲಿ ಇವತ್ತಿನ ದಿನಾಂಕದಂದು ಶಿಫ್ಟ್ ಮಾಡೋ ಒಂದು ಕಾರ್ಯಕ್ರಮ ನಾವು ಮುಂದಿನ ಒಂದು ವಾರದ ಮಟ್ಟಿಗೆ ನಾವು ಅದನ್ನು ಮುಂದೂಡಲಾಗಿರುತ್ತದೆ. ಕಾರಣ ಏನಪ್ಪ ಅಂದರೆ ಈಗ ಸ್ವಚ್ಛತೆ ಆಗಿದೆ, ಕಾಂಪೌಂಡ್ ವಾಲ್ ನಿರ್ಮಾಣ ಮಾಡ್ತಾ ಇದ್ದೀವಿ.
ತರಕಾರಿ ಕ್ಲೀನ್ ಮಾಡಲಿಕ್ಕೆ ನೀರು
4 ಕಡೆ, 4 ಮೂಲೆಗೆ 4 ಸಿಸ್ಟಮ್ ಟ್ಯಾಂಕ್, ಆಮೇಲೆ ಐಮಾಸ್ ರಿಪೇರಿ ಆಗಿದೆ, CC ಕ್ಯಾಮ್ರಾಗಳು ಹಾಕಿದ್ದೀವಿ, ರಿಟೈನಿಂಗ್ ವಾಲ್
ಭದ್ರತೆ ತರಕಾರಿ ವ್ಯವಸ್ಥೆ.
ಅದೇ ಮಾಡ್ಯಾರ, ಸುತ್ತರ್ದ ಫೆನ್ಸಿಂಗ್ ಹಾಕ್ಯಾರ.
CC ಹಾಕಿದ್ದೀವಿ, ಫೆನ್ಸಿಂಗ್ ಹಾಕಿದ್ದೀವಿ, ಇದನ್ನೆಲ್ಲ ನಾವು ಮಾಡಿದ್ದೀವಿ.
ಸರಿ.
ನಾವು ಮಾನ್ಯ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ನಾನು ಪತ್ರ ಬರೀತಾ ಇದ್ದೀನಿ ಇವತ್ತು. ಈ ಥರ ನಾವು ಈಗ ಶಿಫ್ಟ್ ಮಾಡೋ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಈಗಾಗಲೇ ನಾವು ಏನು ನಮ್ಮ ಕಡೆಯಿಂದ ಏನೇನು ಕಾಮಗಾರಿಗಳನ್ನ ನಾವು ಮಾಡಿದ್ದೀವಿ, ಏನೇನು ನಾವು ವ್ಯವಸ್ಥೆ ಮಾಡಿದ್ದೀವಿ, ದಯವಿಟ್ಟು ಅಲ್ಲಿ ಒಂದು ರಾತ್ರಿ ಹೊತ್ತು ಗಸ್ತು ಹಾಕ್ರಿ ಅಂತೇಳಿ ನಾನು ಮೊನ್ನೆ CPI ಅವನವರಿಗೆ ಪತ್ರ ಬರೀತೀನಿ. ಈಗ ನೋಡಿರಿ ಸರ್, ಏನಾಗಿದೆ ಸರ್, ನಾವು ಇದು ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಲ್ಲಿ ಪ್ರತಿಯೊಂದು ಮನೆಗೆ ನಾವು ಟಾಯ್ಲೆಟ್ ಕಟ್ಸಿದ್ದೀವಿ.
ಇದ್ದರೆ ಕೂಡ ಜನ ಉಪಯೋಗ ಮಾಡಲ್ಲ ಅಂದರೆ ಅದು ಎಷ್ಟು ಅವರಿಗೆ ನಾವು ಹೆಂಗೆ ಹೇಳ್ಬೇಕು ನಮ್ಗೆ ಅರ್ಥ ಆಗ್ತಾಯಿಲ್ಲ. ಆಮೇಲೆ ಕಮ್ಯುನಿಟಿ ಟಾಯ್ಲೆಟ್ಸ್ ಇದ್ದಾವೆ, ಪಬ್ಲಿಕ್ ಟಾಯ್ಲೆಟ್ಸ್ ಇದ್ದಾವೆ, ನೀವು ಅದನ್ನು ಹೊರತುಪಡಿಸಿ ಬಂದು ಎಷ್ಟು ಜನರು ಕೂಡ ಸಹಕಾರ ಮಾಡಬೇಕಲ್ಲ ಸರ್. ಈಗ ಓನ್ಲಿ ಸಿಬ್ಬಂದಿ, ಅಧಿಕಾರಿಗಳು, ಅಧಿಕಾರಿ ಸಿಬ್ಬಂದಿ, ಆಡಳಿತ ಮಂಡಳಿ ಮತ್ತು ನಮ್ಮ ಪ್ರೆಸ್ಸು, ನಾವು ಸಾರ್ವಜನಿಕರು ನಾವು ಒಡ್ಕೊಂಡ್ರೆ ಜನರು ಸಹಕಾರ ಮಾಡಿದ್ರೆ ನಾವು ಮಾಡೋದು ಯಾರ ಸಲುವಾಗಿ? ಜನರ ಸಲುವಾಗಿ ಅಲ್ಲ ನಾವು ಮಾಡೋದು, ಅವರ ಸ್ವಚ್ಛತೆ ಕಾಪಾಡ್ಕೋಬೇಕಲ್ಲ. ಈಗ ನಾವು ನಮ್ಮ ನಗರಸಭೆ ಇಡೀ ನಗರವನ್ನು ನೋಡುವಾಗ ಬರೀ ಗುಂಡಮ್ಮ ಕ್ಯಾಂಪ್ ನೋಡೋಕ್ಕಾಗುತ್ತಾ? ಅಲ್ಲಿ ಎಲ್ಲ ಕಾವಲು ಮಾಡೋಕ್ಕಾಗುತ್ತಾ? ಅದು ಅವರಲ್ಲಿ ಒಂದು ಅವೇರ್ನೆಸ್ ಕಾಮನ್ ಒಂದು ಬರಬೇಕು.
ಬರಬೇಕು.
ಇಲ್ಲ, ಇದು ನಮ್ಮ ಸಲುವಾಗಿ ಮಾಡ್ತಾ ಇದ್ದಾರೆ, ನಮ್ಗೆ ಅನುಕೂಲ ತಕ್ಕಂತೆ ನಾವು ಮಾಡ್ತಾ ಇದ್ದಾರೆ, ನಗರಸಭೆಗೆ ನಾವು ಸಹಕಾರ ಮಾಡ್ಬೇಕಂತೇಳಿ ಒಂದು ಮನೋಭಾವ ನಮ್ಮ ಸಾರ್ವಜನಿಕರಲ್ಲಿ ಬರಬೇಕು. ಅವರು ಈ ಥರ ನಮ್ಮ ಈಗ ನೋಡಿ ಈ ಥರ ಮಾಡೋದು ಬಹಳಷ್ಟು ನಾನು ನ್ಯೂಸೆನ್ಸ್ ಅಂತೇಳಿ ನಾನು ಹೇಳ್ತೀನಿ.
ಸರ್, ಈಗ ಎಲ್ಲಿ
ಅಂದರೆ.
ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಇವತ್ತು ಮೂಲ ಉದ್ದೇಶ ನಮ್ಮ ಜನಪ್ರಿಯ ಶಾಸಕರು ಏನು ಹೇಳ್ಯಾರ, ತರಾತುರಿಯಲ್ಲಿ ಮಾಡಿ ವ್ಯಾಪಾರಸ್ಥರಿಗೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ತೊಂದರೆ ಕೊಡೋದಕ್ಕಿಂತಲೂ ಸುಸಜ್ಜಿತವಾದ ಮೂಲಭೂತ ಸೌಕರ್ಯ ಒದಗಿಸಿ ಅವ್ರನ್ನ 4 ದಿವಸ ಲೇಟಾದರೂ ಪರವಾಗಿಲ್ಲ, ಅವ್ರಿಗೆಲ್ಲ ರೀತಿಯಿಂದ ಅವರು ಸೌಲಭ್ಯದಿಂದ ವಂಚಿತರಾಗಬಾರ್ದು, ಎಲ್ಲ ರೀತಿಯಿಂದ ಸೌಲಭ್ಯವನ್ನು ಅವ್ರಿಗೆ ಒದಗಿಸಿರಿ ಅಂತಂದು ಹೇಳಿ ನಮಗೊಂದು ಆದೇಶ ಮಾಡ್ಯಾರ. ಅದೇ ರೀತಿ ಇದು ವಿಳಂಬ ಅಲ್ಲ, ಇದು ವಿಳಂಬ ಅನ್ನೋದಕ್ಕೆ ಏನೋ ತರಾತುರಿಯಲ್ಲಿ ಮಾಡ್ತಿದ್ವಿ, ವಿಳಂಬ ಅನ್ನೋದಕ್ಕಿಂತಲೂ ಇದು ವಿಳಂಬ ಅಲ್ಲ. ನಾವಲ್ಲಿ ಎಲ್ಲ ವ್ಯವಸ್ಥಿತವಾಗಿ ಅವರು ವ್ಯಾಪಾರಸ್ಥರ ಸಲುವಾಗಿ ಬೀದಿ ಬದಿ ವ್ಯಾಪಾರಸ್ಥರಿಗೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಇರ್ತಾರೆ, ಮೀನು ಮಾಂಸ ಎಲ್ಲ ಮಾಡೋರು, ಅವ್ರಿಗೆ ಯಾರಿಗೆ ತೊಂದರೆ ಕೊಡಬಾರ್ದು. ಎಲ್ಲ ವ್ಯಾಪಾರಸ್ಥರು ನಮ್ಮವರೇ, ಅಲ್ಲಿಗೆ ಹೋಗಿ ವ್ಯಾಪಾರ ಮಾಡೋರು ನಮ್ಮವರೇ. ಅವ್ರಿಗೆಲ್ಲ ರೀತಿಯಿಂದ ಸೌಲಭ್ಯ ಒದಗಿಸೋ ಸಲುವಾಗಿ ಇದೊಂದು 4 ದಿವಸ ಒಂದು ವಾರ ಟೈಮ್ ತೊಗೋಬೋದು ಅಷ್ಟೇ. ಎಲ್ಲ ರೀತಿಯಿಂದ ಸ್ವಚ್ಛತೆ, ಅವ್ರಿಗೆ ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯ ಎಲ್ಲದಕ್ಕೂ ಆದ್ಯತೆ ಕೊಡ್ರಿ ಅಂತಂದು ಹೇಳಿ ಅದರ ಸಲುವಾಗಿ KRDಯಲ್ಲಿ ಒಳಗೆ 1 ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಿರಿಸಿ ನಮ್ಮ ಶಾಸಕರು ನಮ್ಮ ಊರಿನ ಅಭಿವೃದ್ಧಿ ಪರವಾಗಿ, ವ್ಯಾಪಾರಸ್ಥರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರು ಮುತುವರ್ಜಿ ವಹಿಸಿ ಹೆಚ್ಚಿನ ಕಾಳಜಿ ವಹಿಸಿ ಇದು ಒಂದು ಕಾರ್ಯಕ್ಕೆ ನಾವೆಲ್ಲನೂ ಕೈ ಹಾಕಿದ್ದೀವಿ. ಹಿಂದೆ ಏನಾಗೈತೆ ಅದ್ರ ಬಗ್ಗೆ ನಾವು ನೋಡೋದು ಹಿಂದೆ ನಾವು ತಿರುಗಿ ನೋಡೋದಕ್ಕಿಂತಲೂ ನಾವು ಮುಂದೆ ಹೆಜ್ಜೆ ಮುಂದೆ ನೋಡೋಣ, ಮುಂದಿನ ಗುರಿ ನಾವೇನು ಈಗ ಮುಂದೆ ಏನಾಗುತ್ತೆ ಅಂತಂದ್ರೆ ನಮ್ಮ ವ್ಯಾಪಾರಸ್ಥರಿಗೆ ಏನು ತೊಂದರೆ ಆಗಿರಬಾರ್ದು.
ಏನ್ ಮಾಡ್ಬೇಕು ಅನ್ನೋದನ್ನ ನಾವು
ನಮ್ಮ ನಗರಸಭೆ ಸಿಬ್ಬಂದಿಗಳಿಗೆ ನಾವು ಅವ್ರ ಬಗ್ಗೆ ನಾವು ಎಷ್ಟು ನಾವು ಹೊಗಳಿದ್ರು ಕಮ್ಮಿ ಐತಿ. ಆ ಗಲೀಜು ಅದನ್ನು ಪಾಪ ಅವರು ನಾವು ಹೇಳಿದ್ರು ಅವ್ರು ಮಾಡ್ಯಾರ, ನಾವು ಯಾರೂ ಹೋಗಿಲ್ಲ. ಇದು ನಮ್ಮದು, ನಮ್ಮೂರು, ಅವರು ಹೇಳ್ತಾರೆ. ನಮ್ಮ ಕಾರ್ಮಿಕರು ಇಲ್ಲಿ ಏನು ಹೇಳಕತ್ತಾರ, ನಮ್ಮ ಪೌರ ಕಾರ್ಮಿಕರು ನಮ್ಮೂರು ಬಿಡ್ರಿ, ಬರೀ ಆಗಲ್ಲ ಇದನ್ನಾಗೈತೆ, ಒಂದ್ಸಲ ಸ್ವಚ್ಛ ಮಾಡಿಬಿಡಮ್ಮ, ಎಲ್ಲರೂ ವ್ಯಾಪಾರಸ್ಥರು ಬಂದ್ರೆಲ್ಲ ಚಲೋ ಆಗುತ್ತೆ ಅಂತಂದೇಳಿ.
ಎವ್ರಿ ಡೇ ಕ್ಲೀನ್ ಮಾಡಕತ್ತಾರ, ಎವ್ರಿ ಡೇ.
ಹಿಂದಾದಂಗೆ ಈಗ ಆಗೋದಿಲ್ಲ. ಮುಂದೆ ನಮ್ಮ ಶಾಸಕರು ಜಾಸ್ತಿ ಮುತುವರ್ಜಿ ಹೆಚ್ಚಿನ ಆದ್ಯತೆ ಅದು ಕೊಡ್ರಿ ಅಂತ ಹೇಳ್ಯಾರ. ಅವ್ರು ಕೊಡೋರು 1 ಕೋಟಿ ರೂಪಾಯಿ ನೋಡ್ತಿರಲ್ಲ, ಈಗ ಸರ್ಕಾರದಲ್ಲಿ ಯಾವ ಅನುದಾನ ಇಲ್ಲ, ಅವ್ರು ಏನು ಮಾಡ್ಯಾರೋ ಏನಿಲ್ಲೋ ಅವ್ರದ್ದು ಇವ್ರದ್ದು ಅದೇನು ನಾವು ಕೈಗಡೆ ಪೈಗಡೆ ಸಿಗ್ತಿರ್ತೀವಲ್ಲ ಆ ಲೆಕ್ಕಕ್ಕೆ ಮಾಡಿ ಈ ಊರಿನ ಬಗ್ಗೆ ಕಾಳಜಿ ಇದ್ದಕ್ಕೆ ಇದು ಡೆವಲಪ್ಮೆಂಟ್ ಮಾಡೋ ಸಲುವಾಗಿ ಅಲ್ಲ ಅದು ಮಾಡಿದ್ದು.
ವಿಳಂಬ ಅಂತೂ ಮಾಡ್ಬೋದಾಗಿತ್ತು. ಇವತ್ತು ಪೂಜೆ ಮಾಡಿ ನಡೀರಿ ಅಂತಂದು ಹೇಳಿ ಒಂದು 4 ಬಂಡಿ ನಿಂದಿರಿಸಿ ಹಂಗೆ ಹಂತ ಹಂತವಾಗಿ ಕರೀಬೋದಾಗಿತ್ತು, ಮಾಡ್ಬೋದಾಗಿತ್ತು.
ಮತ್ತೆ.
ವ್ಯಾಪಾರಸ್ಥರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಲಾರ್ದಂಗೆ ನೋಡ್ಕೊಳ್ಳೋದು ನಿಮ್ಮ ಹೊಣೆ ಅಂತ ನಮಗೊಂದು ಆದೇಶ ಮಾಡ್ಯಾರ. ಪೌರಾಯುಕ್ತರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಚೇರ್ಮನು ಮತ್ತು ನಾವು ಸದಸ್ಯರು ನಾವೆಲ್ಲರೂ ಕೂಡಿ ಅದ್ರ ಬಗ್ಗೆನೇ ಸ್ವಲ್ಪ ಹಗಲು ರಾತ್ರಿ ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸಿ ಅಡ್ಡಾಡಿ ನೋಡಿ. ಮೊನ್ನೆ ಫೆನ್ಸಿಂಗ್ ಹಾಕಿದ್ವಿ, ಫೆನ್ಸಿಂಗ್ ಮುರಿದ್ರು, ಗೋಡೆ ಕಟ್ಟಿದ್ರು, ಗೋಡೆ ಕಟ್ಟಿದ್ರು.
ಗೋಡೆ ಕಟ್ಟಿದ್ರು.
ಹಿಂಗೆ ಹಾಕಿ ಅವೆಲ್ಲ ಆಗಲಾರ್ದಂಗೆ ಅದಕ್ಕೆ ಸೂಕ್ಷ್ಮವಾಗಿ ನಮ್ಗೆ ಯಾರಿಗೂ ಗೊತ್ತಿಲ್ಲಾರ್ದಂಗೆ CC camera ಸತಿಗೆ ಅಳವಡಿಸುವಂಥದ್ದು ಒಂದು ಕಾರ್ಯ ಮಾಡ್ಯಾರ. ಈಗ ನಾನು ತಪ್ಪು ಮಾಡಿದ್ರೆ ನಾನು ಅನುಭವಿಸ್ತೀನಿ ಅದ್ರದ್ದು.
ಆಗುತ್ತೆ. KKRDB ಅನುದಾನದಲ್ಲಿ ಸುಮಾರು 1 ಕೋಟಿ ರೂಪಾಯಿಗೆ ಸಂಬಂಧಪಟ್ಟ ಹಾಗೆ ಅದನ್ನು ಎಸ್ಟಿಮೇಟ್ ಮಾಡಲಾಗಿರುತ್ತೆ. ಆ ಎಸ್ಟಿಮೇಷನಲ್ಲಿ ಏನಿರುತ್ತೆ, ನೆರಳಿನ ವ್ಯವಸ್ಥೆ ಇರುತ್ತೆ, ಆಮೇಲೆ ಬೆಳಕಿನ ಇದು ಮೀಟ್ರ್ ಅಳವಡಿಸುವ ಒಂದು ವ್ಯವಸ್ಥೆ ಇರುತ್ತೆ, ಅದೇ ರೀತಿಯಾಗಿ ವೈರಿಂಗ್ ಮಾಡೋ ವ್ಯವಸ್ಥೆ ಇರುತ್ತೆ. ಮತ್ತು ಮೀನು ಮತ್ತು ಮಾಂಸದ ಮಾರುಕಟ್ಟೆ ಏನಿದೆ ಅದು ಸಂಪೂರ್ಣವಾಗಿ ಅದನ್ನು ಇದು ದುರಸ್ತಿ ಮಾಡಬೇಕಾಗುತ್ತೆ. ಆಮೇಲೆ ನಮ್ಮ ಮಾರ್ಕೆಟ್ ಹಿಂದುಗಡೆ ಪ್ರದೇಶದಲ್ಲಿ ನಮ್ಮ ಸರೌಂಡಿಂಗ್ ಮಾರ್ಕೆಟ್ ಒಂದು ಪ್ರಾಂಗಣದಲ್ಲಿನೇ ಕಂಪೌಂಡ್ ಆದ ನಂತರ ಸುಮಾರು ನಮಗೆ ಒಂದು 300 ಅಡಿ ಉದ್ದ, ಆಮೇಲೆ ಒಂದು 60 ಅಡಿ ಉದ್ದ ಒಂದು ಜಾಗ ಇರುತ್ತೆ. ಆ ಜಾಗದಲ್ಲಿ ಎಲ್ಲ ಮಾಂಸ ಮಾರಾಟ ಮಾಡೋರನ್ನ ಅಲ್ಲಿ ಶಿಫ್ಟ್ ಮಾಡಬೇಕಂತ ನಾವು ಪ್ಲ್ಯಾನ್ ಮಾಡಿರ್ತೀವಿ. ಅದೇ ರೀತಿಯಾಗಿ ಮೀನು ಮತ್ತು ಮಾಂಸದ ಮಾರುಕಟ್ಟೆಯಲ್ಲಿ ಸಹ ಅವರು ಮೀನು ಮಾರಾಟ ಮಾಡೋರನ್ನ ಶಿಫ್ಟ್ ಮಾಡಬೇಕಂತೇಳಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಅದರ ಪ್ರಕಾರ ಅಲ್ಲಿ ಅವರಿಗೆ ಎಲ್ಲ ಒಂದು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ಒಂದು ತೀರ್ಮಾನ ಮಾಡಿದ ಪ್ರಕಾರ ಎಸ್ಟಿಮೇಷನಲ್ಲಿ ಈಗಾಗಲೇ KRADL ಅವರಿಗೆ ಒಂದು ಏಜೆನ್ಸಿಯನ್ನು ಇಂಪ್ಲಿಮೆಂಟ್ ಮಾಡಲಾಗಿರುತ್ತೆ. ಅದರ ಪ್ರಕಾರ ಅನುದಾನವನ್ನು ಸಹ 1 ಕೋಟಿ ರೂಪಾಯಿ ಅನುದಾನವನ್ನು ಸಹ ಮಾನ್ಯ ಶಾಸಕರು ಅದಕ್ಕೆ ಮೀಸಲಾಗಿ ಇಟ್ಟಿರ್ತಾರೆ. ಅದು ಮಾನ್ಯ ಶಾಸಕರು ನಮಗೆ ಅದನ್ನು ಹೇಳಿ ಒಂದು ಆಮೇಲೆ ಅವ್ರು KRDL ಅವರ ಜೊತೆ ಮಾತನಾಡಿ ಹೊಂದಾಣಿಕೆ ಅಂದರೆ ಇಬ್ಬರು ಕೂಡಿಕೊಂಡು ಜೊತೆಯಾಗಿ ನಮ್ಮ ನಗರಸಭೆ ಮತ್ತು KRDL ಅವರು ಒಂದು ಸಂಪರ್ಕದೊಂದಿಗೆ ಇಮಿಡಿಯೇಟಾಗಿ ಅದನ್ನು ಒಂದು ಕಾಮಗಾರಿ ಮಾಡಿ ಮುಗಿಸಿ ಬೀದಿ ಬದಿ ವ್ಯಾಪಾರಸ್ಥರನ್ನು ಶಿಫ್ಟ್ ಮಾಡುವ ಒಂದು ಕಾರ್ಯಕ್ರಮ ಮುಂದಿನ ಒಂದು ವಾರದ ದಿನಗಳಲ್ಲಿ ನಾವು ಅದನ್ನು ವ್ಯವಸ್ಥೆ ಮಾಡ್ತೀವಿ.